Hello friends, welcome to my channel Heaven of Spices, ಮಸಾಲೆಗಳ ಸ್ವರ್ಗ. ಇವತ್ತಿನ ದಿನ ತುಂಬ ಟೇಸ್ಟಿಯಾಗಿರೋ, ಹೆಲ್ದಿ ಆಗಿರೋ ಅಂಥ ರೆಸಿಪಿ ವೆಜಿಟೇಬಲ್ ಅವಲಕ್ಕಿ ಮಾಡೋಣ. ನೀವು ಇದನ್ನು ಟಿಫನ್ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ ಎಲ್ಲನೂ ಹಾಕ್ಕೊಂಡು ಹೋಗ್ಬೋದು. ಬನ್ನಿ ಶುರು ಮಾಡೋಣ. ಹಾಗಿದ್ರೆ ಇದಕ್ಕೆ ಮೊದಲನೇದಾಗಿ ದಪ್ಪ ಅವಲಕ್ಕಿ ಬೇಕು, ಒಂದು 1/4 kgಯಷ್ಟು. ಈ ಅವಲಕ್ಕಿನ 3ರಿಂದ 4 ಸರಿ ಚೆನ್ನಾಗಿ ನೀರು ಹಾಕಿ ಈ ರೀತಿಯಾಗಿ ತೊಳ್ಕೊಂಡು ನೀರನ್ನು ಬಸಿರಿ. ಈ ರೀತಿ 3ರಿಂದ 4 ಸರಿ ವಾಶ್ ಮಾಡಬೇಕು. ಕೊಳೆ ಇರುತ್ತೆ, ಅದೆಲ್ಲ ಕ್ಲೀನ್ ಆಗೋದ್ರಿಂದ ಈ ರೀತಿ 3ರಿಂದ 4 ಸರಿ ಇದನ್ನು ವಾಶ್ ಮಾಡಬೇಕು. ಎಲ್ಲ ನೀರನ್ನು ತೆಗೆದಾಗಿದ ನಂತರ ಇದನ್ನು ಸೈಡಿಗೆ ಇಟ್ಕೋಬೇಕು. ನೀರನ್ನೇನು ಉಳ್ಸೋದು ಬೇಡ, ಪೂರಾ ತೆಗೆದಿಡಬೇಕು. ಒಂದು 6ರಿಂದ 7 ಗೋಡಂಬಿ ತೊಗೊಂಡಿದ್ದೀನಿ. ಹಾಗೆ ಒಂದು 2 ಸ್ಪೂನಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು 2 ಮೀಡಿಯಮ್ ಸೈಜ್ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಒಂದು 3ರಿಂದ 4 ಹಸಿಮೆಣಸಿನ್ಕಾಯಿ, ಒಂದು 2 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಆಲೂಗಡ್ಡೆ ಹೆಚ್ಚಿಟ್ಕೊಂಡಿದ್ದೀನಿ ಮೀಡಿಯಮ್ ಸೈಜ್ದು, ಒಂದು ಕ್ಯಾರೆಟ್ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಒಂದು ದಪ್ಪ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ನಿಂಬೆಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ಆಯಿಲ್ ಹಾಕಿಟ್ಕೊಂಡಿದ್ದೀನಿ ಬಾಣಲೆಗೆ. ಎಣ್ಣೆ ಕಾದಿದ ನಂತರ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಹಾಗೆ ಸಾಸಿವೆ ಜೀರಿಗೆ ಸಿಡ್ದಾಗಿದ ನಂತರ ಇದಕ್ಕೆ ಕಡಲೆ ಬೀಜ ಸೇರಿಸ್ಕೊಳ್ಳೋಣ. ಹಾಗೆ ಕಡಲೆ ಬೇಳೆನ ಕೂಡ ಇದಕ್ಕೆ ಹಾಕೊಳ್ಳೋಣ. ಇದೆರಡು ಹಾಕಿದ ನಂತರ ಇದಕ್ಕೆ ಸ್ವಲ್ಪ ಗೋಡಂಬಿಯನ್ನು ಹಾಕೋಣ. ಗೋಡಂಬಿ ಆಪ್ಷನ್ನು ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬೇಕು ಅಂದರೆ ನೀವು ಇದಕ್ಕೆ ಒಣದ್ರಾಕ್ಷಿಯನ್ನು ಕೂಡ ಹಾಕ್ಬೋದು. ನಾನು ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ರೀಸನ್ಗೋಸ್ಕರ ಗೋಡಂಬಿ ಉಪಯೋಗಿಸ್ತಾ ಇದ್ದೀನಿ. ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಬೇಕೆಂದರೆ ನೀವು ಹಸಿ ಬಟಾಣಿಯನ್ನು ಕೂಡ ಇದಕ್ಕೆ ಸೇರಿಸ್ಬೋದು. ನೋಡಿ, ಇಲ್ಲಿ ಹೆಚ್ಚಿ ಇಟ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೊಳ್ಳೋಣ. ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ನಿಮಿಷ. ನೀವು ಇದಕ್ಕೆ ಬೇರೆ ತರಕಾರಿನೂ ಸೇರಿಸ್ಬೋದು. ನಾನಿಲ್ಲಿ ಕೇವಲ ದಪ್ಪ ಮೆಣಸಿನ್ಕಾಯಿ ಹಾಗೂ ಕ್ಯಾರೆಟು, ಆಲೂಗಡ್ಡೆ ಅಷ್ಟೇ ಉಪಯೋಗಿಸಿದ್ದೀನಿ. ನಿಮಗೆ ಯಾವ ತರಕಾರಿ ಬೇಕಾದರೂ ನೀವು ಇದಕ್ಕೆ ಸೇರಿಸ್ಕೊಳ್ಬೋದು. ನೋಡಿ, ಒಂದೆರಡು ನಿಮಿಷದ ನಂತರ ನಾನು ಇದಕ್ಕೆ ಟೊಮೊಟೊ ಸೇರಿಸ್ತಾ ಇದ್ದೀನಿ, ಹೆಚ್ಚಿರುವಂಥ ಟೊಮೊಟೊ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ವೆಯ್ಟ್ ಮಾಡಿ ಹೆಚ್ಚಿಟ್ಕೊಂಡಿರೋಂಥ ತರಕಾರಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಸಣ್ಣದಾಗಿ ಹೆಚ್ಕೊಳ್ಳಿ, ದೊಡ್ಡ ದೊಡ್ಡದಾಗಿ ಹೆಚ್ಕೋಬೇಡಿ. ಯಾಕೆಂದರೆ ನಾವು ಇದಕ್ಕೆ ಮತ್ತೆ ನೀರೆಲ್ಲ ಏನು ಹಾಕೋ ಬೇಯಿಸಲ್ಲ, ಬರೀ ಎಣ್ಣೆಯಲ್ಲೇ ಇದು ಬೇಯೋದ್ರಿಂದ ನೀವು ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ತೀರೋ ಅಷ್ಟು ಒಳ್ಳೆಯದು.
ನೀವು ಇದಕ್ಕೆ ಏನು ತರಕಾರಿ ಬೇಕಾದರೂ ಮಿಕ್ಸ್ ಮಾಡ್ಕೊಳ್ಬೋದು. ಬಟಾಣಿ ಕಾಳು, ಅವರೆಕಾಳು, ನಿಮ್ಮ ಇಷ್ಟ, ನಿಮಗೆ ಬೇಕಾದ ತರಕಾರಿನೇ ಇದ್ರ ಸೇರಿಸ್ಕೊಳ್ಬೋದು. ನಾನು ಇದಕ್ಕೆ ಯಾವುದು ಅಡ್ಜಸ್ಟ್ ಆಗುತ್ತೆ ನೋಡಿಕೊಂಡು ಅದನ್ನಷ್ಟೇ ಸೇರಿಸಿದ್ದೀನಿ. ನಿಮಗೆ ಬೇರೆ ತರಕಾರಿನೂ ಸೇರಿಸ್ಬೇಕು ಅಂತ ಇಷ್ಟ ಇದ್ದರೆ ಖಂಡಿತ ಸೇರಿಸಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬೇಯೋದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಉಪ್ಪು ಹಾಗೆ ಒಂದು 3/4 ಚಮಚದಷ್ಟು ಅರಿಶಿನ ಹಾಕೊಳ್ಳೋಣ. ಸಣ್ಣ ಚಮಚದಲ್ಲಿ, ದೊಡ್ಡ ಚಮಚ ಅಲ್ಲ, ಸಣ್ಣ ಸ್ಪೂನಲ್ಲಿ ಒಂದು 3/4 ಚಮಚದಷ್ಟು ಅರಿಶಿನ ಹಾಕೊಳ್ಳೋಣ. ಇದಿಷ್ಟನ್ನು ಹಾಕ್ಕೊಂಡಾಗಿದ ನಂತರ ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ಇನ್ ಕೇಸ್ ನಿಮಗೇನಾದ್ರು ತರಕಾರಿ ಬೆಂದಿಲ್ಲ, ಇನ್ನೂ ಹಸಿ ಇದೆ ಅಂತ ಅನಿಸೋದಾದರೆ ನೀವು ಇದಕ್ಕೆ ಒಂದು ಸ್ವಲ್ಪ ಒಂದು 3ರಿಂದ 4 ಸ್ಪೂನಷ್ಟು ನೀರನ್ನ ಸೇರಿಸ್ಬೋದು. ಒಂದು 2 ಪಿಂಚ್ನಷ್ಟು ಸಾಂಬಾರು ಪೌಡ್ರನ್ನ ಹಾಕಿದ್ದೀನಿ. ಇದು ಆಪ್ಷನ್, ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಬೇಯೋದಕ್ಕೆ ಬಿಡೋಣ 1-2 ನಿಮಿಷ. ನೋಡಿ, ಈಗ ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀವಿ. ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಮಗೆ ಅವಲಕ್ಕಿ ಮಾಡೋದಕ್ಕೆ ಬೇಕಾಗಿರೋಂಥ ಒಗ್ಗರಣೆ ರೆಡಿಯಾಗಿದೆ. ಚೆನ್ನಾಗಿ ಇನ್ನೊಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ಒಂದು 2 ನಿಮಿಷ ಬೇಯೋದಕ್ಕೆ ಬಿಡೋಣ. ನೋಡಿ, ಈ ರೀತಿ ಎಣ್ಣೆ ಬಿಡೋಕ್ಕೆ ಶುರು ಆಗಿದ್ಮೇಲೆ ನಾವು ಇದಕ್ಕೆ ನೆನೆಸ್ಕೊಂಡಿದ್ವಲ್ಲ ಅವಲಕ್ಕಿ, ಅವಲಕ್ಕಿನ ಹಾಕ್ಕೊಳ್ಳೋಣ. ಅವಲಕ್ಕಿ ಮೆತ್ತಗೆ ಮಾಡ್ಕೋಬೇಡಿ, ಉದುರುದ್ರಾಗಿ ಇರಬೇಕು. ಅಕಸ್ಮಾತ್ ಗಂಟು ಗಂಟು ಥರ ಆಗಿತ್ತು ಅಂದರೆ ಚೆನ್ನಾಗಿ ಒಡ್ಕೊಂಡು ಹಾಕ್ಕೊಳ್ಳಿ ಅವಲಕ್ಕಿನ. ನೋಡಿ, ಎಷ್ಟು ಉದುರುದ್ರಾಗಿದೆ. ಅವಲಕ್ಕಿ ಮಾಡೋದಕ್ಕೆ ಹೀಗೆ ರೀತಿಯಲ್ಲಿ ಇರಬೇಕು ಅವಲಕ್ಕಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇದೆ ಸ್ಟವ್ವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಲಾಸ್ಟಲ್ಲಿ ಇನ್ನೊಂದೆರಡು ಪದಾರ್ಥ ಹಾಕಬೇಕು, ಅದೇನು ಅಂತ ಹೇಳ್ತೀನಿ. ನೋಡಿ, ಎಲ್ಲ ಅವಲಕ್ಕಿನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಇದು ಕಡಲೆ ಹಿಟ್ಟು, ಅಂದರೆ ಹುರ್ಕಡಲೆ ಹಿಟ್ಟು. ಒಂದು 1/4 ಕಪ್ನಷ್ಟು ಹುರ್ಕಡಲೆಗೆ ಒಂದು 2 ಸ್ಪೂನ್ನಷ್ಟು ಸಕ್ಕರೆ ಸೇರಿಸಿ ಪೌಡ್ರ್ ಮಾಡ್ಕೊಂಡಿರೋದು. ಆ ಪೌಡ್ರನ್ನ ಒಂದು 2 ಸ್ಪೂನ್ನಷ್ಟು ಇದಕ್ಕೆ ಸೇರಿಸ್ಕೊಳ್ಳೋಣ. ಕೆಲವು ಕಡೆ ಪುಟಾಣಿ ಅಂತಾರೆ, ಕೆಲವು ಕಡೆ ಕಡಲೆ ಅಂತಾರೆ, ಕೆಲವು ಕಡೆ ಹುರ್ಗಡ್ಲೆ ಅಂತಾರೆ. ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ ನನಗೆ. ಅದನ್ನು ಪೌಡ್ರ್ ಮಾಡಿ ಹಾಕ್ಕೊಳ್ಳೋಣ. ಒಂದು 2 ಸ್ಪೂನ್ನಷ್ಟು ಹಾಕಿದರೆ ಸಾಕು. ಹಾಗೆ ಒಂದು 3ರಿಂದ 4 ಸ್ಪೂನಷ್ಟು ಹಸಿ ಕೊಬ್ಬರಿ ತುರಿದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೆಚ್ಚಿರೋಂಥ ಕೊತ್ತಂಬರಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಕರಿಬೇವು ಒಂದು ಹಾಕಿಲ್ಲ, ನೀವು ಬೇಕು ಅಂದರೆ ಒಗ್ಗರಣೆ ಕರಿಬೇವನ್ನು ಕೂಡ ಹಾಕ್ಕೊಳ್ಬೋದು. ನೋಡಿ, ನಮ್ಮ ಟೇಸ್ಟಿ ಆಗಿರೋಂಥ ವೆಜಿಟೇಬಲ್ ಅವಲಕ್ಕಿ ರೆಡಿ ಆಗಿದೆ. ಬೆಳಿಗ್ಗೆ ಕ್ವಿಕ್ಕಾಗೂ ಆಗುತ್ತೆ, ಹೆಲ್ದಿಯಾಗೂ ಇರುತ್ತೆ. ಖಂಡಿತ ಟ್ರೈ ಮಾಡಿ. Thank you so.